My hair is flying. ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರೂ ನೋಡಿದಾಗ ಒಂದು ಬ್ರೈಟ್ ಸ್ಮೈಲ್ ಬಂದ್ಬಿಡುತ್ತೆ ನನಗೆ, because ನಾನು ಯಾವತ್ತೂ ಹೇಳೋ ಥರ ಮೀಡಿಯಾ ಫ್ರೆಂಡ್ಸ್ ಅಂತ ಹೇಳಿದ್ರೆ ನನಗೆ ಒಂಥರ soft corner, because I am also post graduate in journalism ಅಂತ ನಾನು ಯಾವತ್ತೂ ಹೇಳ್ತಾ ಇರ್ತೀನಿ. ಒಂದು ನಿಮ್ಮ ತಾಳ್ಮೆನ ಮೆಚ್ಚಬೇಕು. ಒಂದು ಇಷ್ಟು ಎತ್ತರದ ಒಂದು ಕಟ್ಟಡದಲ್ಲಿ ಇಷ್ಟು ಗಾಳಿ ಎಲ್ಲ ಬಂದ್ರೂ ನಮಗೋಸ್ಕರ ಪೇಷಂಟ್ಲಿ ವೇಟ್ ಮಾಡಿ ನಮ್ಮೆಲ್ರಿಗೋಸ್ಕರ ಕಾದಿರೋದಕ್ಕೆ first of all thank you so much. ಇನ್ನೊಂದು ನನಗೆ ಖುಷಿ ವಿಷಯ ಏನಪ್ಪ ಅಂತ ಹೇಳಿದ್ರೆ, One and Half is a very very special film ನನಗೆ. ಫಾರ್ the reason being, ಈ ಸಿನಿಮಾ ಬಂದಮೇಲೆ ಒಂದು ಸ್ಪೆಷಲ್ ವ್ಯಕ್ತಿ ಕೂಡ ನನ್ನ ಲೈಫಲ್ಲಿ ಬಂದರು. ಆ್ಯಂಡ್ ಮೇ ಬಿ ಆ ಕ್ರೆಡಿಟ್ಸ್ ನಾನು ಒನ್ ಆ್ಯಂಡ್ ಹಾಫ್ಗೆ ಕೊಟ್ಬಿಡ್ತೀನಿ. ಶ್ರೇಯಸ್ ಅವರು ನನಗೆ ಸಂತೋಷಣ್ಣ ಅವ್ರ ಕಡೆಯಿಂದ ಪರಿಚಯ. ಸಂತೋಷಣ್ಣ, ಹಾಯ್. ಅವ್ರು ಬಂದಾಗಲೇ ನಾನು I think previous press ಮೀಟಲ್ಲೇ ಹೇಳಿದ್ದೆ, ಏನೋ ಒಂದು ಚಾರ್ಮ್, ಏನೋ ಒಂದು ಮಾಡ್ತಾರೆ ಹುಡುಗ ಅಂತ. ಬಟ್ ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ ನಾನು ಯಾವತ್ತೂ ರೇಗಿಸ್ತಾ ಇದ್ದೆ, ಅಂಕಲ್, ನಮ್ಮ ಸೂರ್ಯ ಅಂಕಲ್ ಮೈಗ್ರೇನ್ ಕ್ಯೂರ್ ಮಾಡ್ತಾರೆ, ನಮ್ಮ ಡೈರೆಕ್ಟ್ರು ಮೈಗ್ರೇನ್ ಕೊಡ್ತಾರೆ ಎಲ್ರಿಗೂ ಅಂತ. Do you agree with me, uncle? But jokes apart, cinema ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀವು ವಿಜುವಲ್ಸ್ ಅಲ್ಲಿ ನೋಡಿರ್ತೀರ. ಒಂದು ಪುಟ್ಟದಾಗಿ ಬಂದು ಹೋದ್ರು ಕೂಡ ಮತ್ತೆ ನೋಡಬೇಕು, ಮತ್ತೆ ನೋಡಬೇಕು ಅಂತ. ಪ್ಲೀಸ್ ನನಗೋಸ್ಕರ ಮತ್ತೆ ಪ್ಲೇ ಮಾಡಲೇಬೇಕು. ಆ್ಯಂಡ್ ಸಾಂಗ್ಸ್ ಬಗ್ಗೆ ಹೇಳಲೇಬೇಕು ನಾನು. I have to mention ಮಣಿ ಅಣ್ಣ, ನಂದು long lost friend, not lost friend, like of course ಎಲ್ಲಿಯೋ ಅಲ್ಲಿ ಇಲ್ಲಿ ಒಂದೊಂದ್ಸತಿ we keep losing each other, we keep gaining each other, ಅಲ್ವಾ? ಯಾರಿಗೆ? ನನಗೆ ಮಾತ್ರ ಅಣ್ಣನ? ಸರಿ. ಯಾ, ನಮ್ ಕುಡ್ಲದ ಹುಡುಗಿಯರಿಗೆ ಮಾತ್ರ ಅಣ್ಣನ ಅಥವಾ ಎಲ್ಲರಿಗೂ? ಅಲ್ಲ, ಎಲ್ಲರಿಗೂ. ಲೆಜೆಂಡ್ರಿ ಕದ್ರಿ ಗೋಪಾಲ್ನಾಥ್ ಸರ್ದು ಒಂದು ಆರಾ ಏನಿದೆ, ಅದರಲ್ಲಿ ನನ್ಗೆ ಎಷ್ಟೋ ಒಂದು ಪರ್ಸೆಂಟ್ ಮಣಿಯಣ್ಣನಲ್ಲಿ ಕಾಣಿಸ್ತಾ ಇರುತ್ತೆ. ಪ್ರತಿ ಸತಿ ಮೀಟ್ ಮಾಡಿದಾಗ್ಲೂ ಅದು ಒಂದು ಮ್ಯೂಸಿಕಲ್ ಆರಾ ಕಾಣಿಸ್ತಾ ಇರುತ್ತೆ. ಚೆನ್ನೈನಲ್ಲಿ ಒಂದ್ಸತಿ ಮಿರ್ಚಿ ಮ್ಯೂಸಿಕ್ ಅವಾರ್ಡ್ ಟೈಮಲ್ಲಿ we were all jamming. So ಆವಾಗಲೂ ಮ್ಯೂಸಿಕ್ ಬಗ್ಗೆ ಎಷ್ಟೋ ವಿಷಯಗಳನ್ನ ಡಿಸ್ಕಸ್ ಮಾಡಬೇಕಾದ್ರೆ, ಅದಕ್ಕಿಂತ ಮುಂಚೆ ನಾನು ರೇಡಿಯೋ ಮಿರ್ಚಿಲಿ ಇದ್ದಾಗಲೂ ಕೂಡ ನಾನು ಮ್ಯೂಸಿಕ್ ಬಗ್ಗೆ ಹಲವಾರು ಬಾರಿ ಚರ್ಚೆ ಮಾಡ್ತಿರ್ಬೇಕಾದ್ರೆ, ಅವ್ರ ಮ್ಯೂಸಿಕ್ಕಿಗೆ ಅಂತ ಕೂತ್ರೆ he's a different person. ಹೊರಗಡೆ ಸಿಕ್ಕಿದಾಗ he's all like fun loving. Today He's been calling Charan ಅವರು and then he's saying, "I go receive him" ಅಂತ. ಅಂದ್ರೆ ಅಷ್ಟು ಲೆಜೆಂಡ್ರಿ ಮ್ಯೂಸಿಷಿಯನ್ ಮಗ ಆದ್ರೂ ಕೂಡ ಅಷ್ಟು humble nature, "I go get the producer" ಅನ್ನೋ ಥರದಲ್ಲಿ. Very very sweet. And my lovely co stars Likhitha and Siri, amazing ಹುಡುಗಿರು. ಇನ್ಫ್ಯಾಕ್ಟ್ ಯಾವುದೇ ಸಿನಿಮಾದಲ್ಲಿ ಮೋರ್ ದೆನ್ ಒನ್ ಹೀರೋಯಿನ್ಸ್ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಎಸ್ಪೆಷಲಿ ಅದು ಸೀನಿಯಾರಿಟಿ, ಜೂನಿಯರ್ಸು ಆ ಥರ ಎಲ್ಲ ಬಂದಾಗ, ನಾನು ಕೂಡ ಎಷ್ಟೋ ಸಿನಿಮಾಗಳಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರೋದು. ಒಂದು ವಿಷಯದಲ್ಲಿ ನಾನು ತುಂಬ ಲಕ್ಕಿ, ಟಗರುನಲ್ಲಿ ಭಾವನಕ್ಕ ಚಿನ್ನದಂತ ಒಂದು ಕೋಸ್ಟಾರ್ ನನಗೆ ಸಿಕ್ಕಿದ್ದು. ಬಟ್ ಕೆಲವೊಂದು ಸಿನಿಮಾಗಳಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಹುಡುಗಿರ್ ಹುಡುಗಿರಿಗೆ ಕ್ಲಾಶಸ್ ಆಗೋದು, ಅವ್ರಿಗೆ ಯಾಕೆ ಜಾಸ್ತಿ ಸ್ಕ್ರೀನ್ ಸ್ಪೇಸು, ನನಗೆ ಯಾಕೆ ಕಮ್ಮಿ, ಅಥವಾ ಯಾರಿಗೆ ಎಷ್ಟು ಸಿಗ್ತಾ ಇದೆ, ಏನಾಗ್ತಾ ಇದೆ, ಎಷ್ಟು ಯಾರಿಗೆ ಕ್ಲೋಸಪ್ ಜಾಸ್ತಿ, ಯಾರಿಗೆ ಹೀರೋ ಜೊತೆ ಜಾಸ್ತಿ ಸ್ಕ್ರೀನ್ ಸ್ಪೇಸು, ಈ ಥರದ್ದೆಲ್ಲ ಈಗೋ ಕ್ಲಾಶಸ್ಗಳು ಜಾಸ್ತಿ. ಬಟ್ ಲಕಿಲಿ ನಮ್ಮ ಮೂರು ಜನರಿಗೂ ಕೂಡ ಒಂದು ಒಳ್ಳೆ ಬಾಂಡಿಂಗ್ ಇತ್ತು and we were all encouraging each other. In fact ಸಿರಿ ಅವರ ಪರ್ಫಾರ್ಮೆನ್ಸ್ ನಾನು ನೋಡಿದಾಗ ಅವರ ಟ್ರಾನ್ಸ್ಫಾರ್ಮೇಷನ್ ಕೂಡ ಇದೆ. So when I watched her doing an amazing job throughout the ಇದು, ಸೊ ಏನೋ ಒಂಥರ ಖುಷಿ, ಓ ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ಒಳ್ಳೆ ಆರ್ಟಿಸ್ಟ್ ಸಿಕ್ಕಿದ್ರು ಅಂತ. ಆ್ಯಂಡ್ ಲಿಖಿತ್ ಅವರು ಥಿಯೇಟರ್ ಆರ್ಟಿಸ್ಟ್, ಸೊ ಅವ್ರಿಗೂ ಕೂಡ ಒಳ್ಳೆ ಫ್ಯೂಚರ್ ಇದೆ. ಇನ್ನೇನು, ಶ್ರೇಯಸ್ ಅವರು as an actor, as a director ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಇಂಪನ ಅವರಿದ್ದಾರೆ. ಇನ್ನು ಚರಣ್ ಅವರು, ಆವಾಗಿಂದ ಹೇಳ್ತಾ ಇದ್ದೀನಿ ಬಾಸ್ ಅವ್ರ ಹೆಸರನ್ನ. ಅದಕ್ಕೆ ನೀವು ಅವ್ರ ಹಿಂದೆ ಇದ್ದೀರಲ್ಲ, ನೀವು ಅವ್ರಕ್ಕಿಂತ ದೊಡ್ಡ ಬಾಸ್ ತರ ಕಾಣಿಸ್ತಾ ಇದ್ದೀರಾ. ವೆಲ್, ಅದೇ ಆ ಚರಣ್ ಅಂತ ಇದ್ ಮಾಡಿದಾಗ ಹಳೇದೆಲ್ಲ ನೆನಪಾಯ್ತು ನನಗೆ. ಅದು.